ಕೇಳ್ರಿ ಇಲ್ಲೇ ಇಲ್ಲಪ್ಪ ತೋರಿಸಿದ್ದೀನಿ ನೀನು ಸುಮ್ನೆ ಕೂತ್ಕಳ್ರಿ ನಾನ್ ನೋಡಿದೀನಿ ಟಿವಿನಲ್ಲಿ ಏಕ್ ಕೂತ್ಕಳ್ರಿ ಐ ಹಾವ್ ಸೀನ್ ಆಮೇಲೆ ನೀವು ಅವನು ಹೇಳ್ದದು ವರ್ಡ್ಗಳು ಕಾಂಗ್ರೆಸ್ನವರು ಪಾಪಿಗಳು ಅವರ ಪಾಪಿಗಳು ನಾವು ಏನ್ ಅಭಿಯಾನ ರೀ ಏನಂತ ಅಭಿಯಾನ ಮಾಡ್ತಾರಪ್ಪ ಆಯ್ತಪ್ಪ ಮಾಡೋದು ಏನ್ ತೋರಿಸಿ ಅವ್ರು ಮಾಡೋದು ಏನ್ ತೋರಿಸಿ ಏನ್ ಮಾಡೋದು ತೋರಿಸಿ ತೋರಿಸಲೇಬಾರದು ಪ್ಯೂವರ್ ಜಾಬ್ ಅವ್ರೇನ್ ಹೇಳಿದ್ರು ಹಿಂಗೆ ನೀವೇನು ಹೇಳ್ತೀರಿ ಹಿಂಗೆ ಅದನ್ನ ಹೇಳಕ್ಕೆ ನೀವು ಇರೋದು ಮಾಧ್ಯಮ ಏಯ್ ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು ಮಾಧ್ಯಮ ಏಯ್ ಏನಂತ ವಿರೋಧ ಏನಂತ ಗೊತ್ತ ವಿರೋಧ ಮಾಡಿದ್ದ ಅಕ್ಕಿ ಎಲ್ಲ ಕೊಡ್ಬೇಕಾಗಿರೋದು ಇಟ್ ಈಸ್ ನಾಟ್ ಎ ಫುಡ್ ಸೆಕ್ಯೂರಿಟಿ ಆಕ್ಟ್ ಇಟ್ ಈಸ್ ಎ ವೋಟ್ ಸೆಕ್ಯೂರಿಟಿ ಆಕ್ಟ್ ಯಾರು ಹೇಳಿರೋದು ಇದನ್ನ ಏನಾಗಿದ್ರು ಬಿಜೆಪಿ ನಲ್ಲಿ ಅವರು ಮತ್ತೆ ನೀವು ಸಿದ್ದರಾಮಯ್ಯನವರು ಕಟ್ ಮಾಡ್ಬಿಡ್ತಾರೆ ಸಿದ್ದರಾಮಯ್ಯನವ್ರ ಸರ್ಕಾರ ಕಟ್ ಮಾಡ್ಬಿಡ್ತಾರೆ ಬಡವರ ಅಕ್ಕಿ ಕಿತ್ಕತ್ತಾರೆ ನಾನು ಏಳು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದೆ ಐದು ಕೆ ಜಿ ಮಾಡಿದವ್ರು ಯಾರು ಮತ್ತೆ ಯಾಕೆ ಬರೆಯಲ್ಲ ನೀವು ತೋರಿಸಲ್ಲ ಏಯ್ ಎಲ್ಲಿ ತೋರಿಸಿದಿರಿ ಎರಡು ಕೆ ಜಿ ಅಕ್ಕಿ ಜೊತೆ ಹಾ ಎಲ್ಲಿ ಎಲ್ಲಿ ತೋರಿಸಿ ಮತ್ತೆ ಯಾಕೆ ಅವ್ರು ಮಾಡ್ತಾ ಇದಾರೆ ಎಲ್ಲಪ್ಪ ತೋರಿಸಿದ್ದೀರಿ ನೀನು ಏಯ್ ಸುಮ್ಮನೆ ಕೂತ್ಕೊಳ್ರಿ ನಾನು ನೋಡಿದ್ದೀನಿ ಟಿ ವಿನಲ್ಲಿ ಏಯ್ ಕೂತ್ಕೊಳ್ರಿ ಐ ಹ್ಯಾವ್ ಸೀನ್ ನೀವೆಲ್ಲ ನೋಡಿಲ್ಲ ನಾ ನೋಡಿಲ್ಲ ಐದು ಕೆ ಜಿ ಏಳು ಕೆ ಜಿಯಿಂದ ಕೆ ಕೆಜಿ ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ ಯಾರು ಮಾಡಿದವರು ಯಾರು ಜೆ ಬಿಜೆಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ ಅವ್ರು ಉಗಿಬೇಕ ಬೇಡವಾ ಅಲ್ಲಪ್ಪ ನಿಮ್ಗೆ ಫ್ಯಾಕ್ಸ್ ಗೊತ್ತಿರೋದ್ ಗೊತ್ತಿರಬೇಕಲ್ವಾ ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವ್ರು ಮುಖ್ಯಮಂತ್ರಿ ಮಾಡಕ್ ಹೊರಟಿದ್ದಾರೆ ಯಡಿಯೂರಪ್ಪ ಅಧ್ಯಕ್ಷನ್ ಮಾಡಿಬಿಟ್ಟು ಅವ ಹೇಳ್ತಾರೆ ಮಗ ಯಡಿಯೂರಪ್ಪ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ನೀವು ತೋರಿಸಲೇಬಾರದು ಅವ್ರಿಗೆ ಅವ್ರ ಸ್ಟೇಟ್ಮೆಂಟ್ ಹಾಕ್ಬಾರ್ದು ಏಳು ಕೆ ಜಿ ಅಕ್ಕಿಯಿಂದ ಕೆ ಕೆಜಿ ಮಾಡಿದವ್ರು ನಾವು ಅವರು ಹತ್ತು ಕೆಜಿ ಮಾಡಿರೋರು ನಾವು ಅವ್ರು ಮಾಡಿದ್ರ ಎಲ್ಲಿ ಬಡವರಿಗೆ ನಾನು ನಾನೇನು ಹೇಳಿದ್ದೀನಿ ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿ ಸರ್ಕಾರಿ ನೌಕರರು ಕೊಡಬೇಕಾ ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿವಿನಲ್ಲಿ ಎಲ್ಲಿ ಆ ತರ ತೋರಿಸಿಲ್ಲ ನಾ ಟಿವಿ ನೈನ್ ಯಾರ್ರಿ ನೀವೇ ಟಿವಿ ನೈನ್ ಟಿವಿ ನೈನ್ ಅಲ್ಲಿ ಏನ್ ಅವನ್ ಯಾವನು ಹೇಳದ್ದು ಹೇಳದ್ದು ಸಿ ನಾನು ಮೈ ಪ ನಾ ಟಿವಿ ನೈನ್ ನೋಡಿದೆ ಗೊತ್ತಾಯ್ತಾ ಅಲ್ಲಿ ನೀವು ಹೇಳೋ ತರ ಇಲ್ಲ ಅಲ್ಲಿ ಏ ನೀನು ಹೇಳಿರೋ ತರ ಇಲ್ಲಯ್ಯಾ ನಿಮ್ಮ ಮಾತು ಯಾರು ಕೇಳ್ತಾರೆ ಎಡಿಟ್ರು ಮಾಡೋದು ನಿಮ್ಮ ಮಾತೆ ಎಲ್ಲಿ ಕೇಳ್ತಾರೆ ಸುಮ್ನೆ ಒನ್ ಡಿಫೆಂಡ್ ನಾನು ನೋಡಿದೆ ಏ ಮಾಸಿಕ ಆದಾಯ ಇಲ್ಲ ಏ ಮಾ ಅದಿಲ್ಲಯ್ಯಾ ಏ ಕೇಳಪ್ಪ ಹೇಳ್ರಿ ಇಲ್ಲಿ ಸುಮ್ನೆ ನಾನೇನು ಹೇಳಿದ್ದೀನಿ ಅಂತಂದ್ರೆ ಯಾರು ಸರ್ಕಾರಿ ನೌಕರರು ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವರು ಮಾತ್ರ ತಗದಾಕಿ ಇನ್ಕಮ್ ಟ್ಯಾಕ್ಸ್ ಪೇಇಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ ಬಡವರು ಕೊಡೋದು ಇದು ಪ್ಯೂರ್ಲಿ ಪ್ರೋ ಪ್ರೋಗ್ರಾಮ್ ಪ್ರೊ ಪೂರ್ ಪ್ರೋಗ್ರಾಮ್ ಗೊತ್ತಾಯ್ತಾ ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದಿನಿ ಅದೇನ್ ಮಾಡಿದ್ದಾರೆ ಹಿಂದೆ ಹಿಂದೆ ಗೈಡ್ ಲೈನ್ಸ್ ಯಾರು ಬಿಜೆಪಿ ಸರ್ಕಾರ ಅವರೇ ಮಾಡಿಬಿಟ್ಟು ಈಗ ಅವ್ರ ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡರೆ ತೆಗಿಸ್ಕೊಂಡು ಅಲ್ಲಿ ನಿಂತ್ಕೊಂಡು ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು ಇವರೇ ಅಕ್ಕಿ ಕೊಟ್ಟವರು ನಾವು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದವರು ನಾವು ಐದು ಕೆ ಜಿ ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರೆ ಇವರು ಹಾಂ ಕೊಡ್ತಿದ್ಲಿಲ್ಲ ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ ಯೋಚನೆ ಮಾಡಿರಲಿಲ್ಲ ಬಡವ್ರ ಬಗ್ಗೆ ವಾಟ್ ವಾಟ್ ಕಾಳಜಿ ಅವ್ರಿಗಿದೆ ಆಮೇಲೆ ನೀವು ಅವನು ಹೇಳ್ದು ವರ್ಡ್ಗಳು ಕಾಂಗ್ರೆಸ್ನವರು ಪಾಪಿಗಳು ಅವರ ಪಾಪಿಗಳು ನಾವು ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು ನಿರ್ಮಲಾ ಸೀತಾರಾಮ ಅವರಿಗೆ ಭೇಟಿ ಮಾಡಿದ್ದೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ ನೋಡಮ್ಮ ಇದು ರೈತರಿಗೆ ಕೊಡೋದು ರೈತರಿಗೆ ನ್ಯಾಯ ಆಗೋದು ಬೇಡ ನಾವು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ದು ಈಗ ನೀವು ಈಗ ಒಂಬತ್ತು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಆಗಿಬಿಡ್ತದೆ ನಾವು ಈ ಸಾರಿ ಒಂಬತ್ತು ಸಾವಿರದ ನೂರ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ ಜಾಸ್ತಿ ಆಗಬೇಕು ಐದು ಐದು ವರ್ಷದಿಂದ ಹೆಚ್ಚು ಬಂದಿರೋದು ಪ್ರತಿ ವರ್ಷ ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಹೆಂಗ ಆಯ್ತದಮ್ಮ ನೀವು ಯುವರ್ ರೆಪ್ರೆಸೆಂಟಿಂಗ್ ಕರ್ನಾಟಕ ಮೂಡಾ ಐ ಮೀನ್ ಇದು ನಬಾರ್ಡ್ ಇಸ್ ಕಮ್ಮಿಂಗ್ ಅಂಡರ್ ಯುವರ್ ಡಿಪಾರ್ಟ್ಮೆಂಟ್ ಆರ್ ಬಿ ಐ ಇಸ್ ಕಮಿಂಗ್ ಅಂಡರ್ ಯುವರ್ ಡಿಪಾರ್ಟ್ಮೆಂಟ್ ಪ್ಲೀಸ್ ಪುಟ್ ಎ ಸ್ಟ್ರಾಂಗ್ ವರ್ಡ್ ಟು ಆರ್ ಬಿ ಐ ಈಗ ರೈತರಿಗೆ ಅನ್ಯಾಯ ಮಾಡ ಜನ ಒಪ್ಕೋಬೇಕಲ್ಲ ಜನ ಕಡೆ ಬಿಟ್ಟು ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದಾರೆ ವಾಟ್ ಕುಮಾರ್ ಸ್ವಾಮಿಂಗ್ ರೈತರ ಮಗ ಮಣ್ಣನ ಮಗ ಸೆಂಟ್ರಲ್ ಮಿನಿಸ್ಟರ್ ವಾಟ್ ಈಸ್ ಬಿಜೆಪಿ ಎಂ ಪಿ ಸರ್ ಡೂಯಿಂಗ್ ಮಾತಾಡ್ತೀನಿ ಅಂತ ಹೇಳಿದಾರ ಬಟ್ ಇರಲಿಲ್ಲ ನಾನು ಒತ್ತಾಯ ಮಾಡಿದೀನಿ ಕೂಡಲೇ ಮಾತಾಡಮ್ಮ ಆರ್ ಬಿ ಐನವ್ರಿಗೆ ಮತ್ತೆ ಮೂಢ ಇವ್ರಿಗೆ ಅವರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ ನಿಮ್ಮ ಕೈ ಕೆಳಗಡೆನೆ ಬರ್ತದೆ ನಿಮ್ಮ ಇಲಾಖೆಯಲ್ಲೇ ಬರೋದು ಅದು ದಯವಿಟ್ಟು ಮಾಡಮ್ಮ ಹೋದರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದೀನಿ ಸುಮ್ ಸುಮ್ಮನೆ ರಾಜಕೀಯ ನೀವು ನೀವು ತೋರಿಸ್ತಿದ್ರಿಂದ ಹೋರಾಟ ಮಾಡ್ತೀರ ಏನು ಅಭಿಯಾನ ರೀ ಏನಂತ ಅಭಿಯಾನ ಮಾಡ್ತಾರಪ್ಪ ಆಯ್ತಪ್ಪ ಅವ್ರು ಮಾಡೋದು ಏನು ತೋರಿಸಿ ಅವ್ರು ಮಾಡೋದು ಏನ್ ತೋರಿಸಿ ಏನ್ ಮಾಡೋದು ತೋರಿಸಿದ್ರು ತೋರಿಸಲೇಬಾರದು ತೋರಿಸಲೇಬಾರದು ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ ಅವ್ರು ಸತ್ಯತ್ತು ಹೇಳ್ತಾ ಕೇಳಪ್ಪ ಇಲ್ಲಿ ಸತ್ಯ ಸತ್ಯ ಹೇಳಬೇಕು ವಾಟ್ ಇಸ್ ದಿ ರೋಲ್ ಆಫ್ ದಿ ಮೀಡಿಯಾ ಜನಗಳು ಸತ್ಯ ತಿಳಿಸ್ಬೇಕಲ್ವಾ ಜನಗಳ ಬಿಟ್ಬಿಡ್ತೀವಿ ನಾವು ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ ನೀವೇನ್ ಮಾಡ್ತೀರಿ ವಾಟ್ ಈಸ್ ಯುವರ್ ಜಾಬ್ ಅವ್ರೇನ್ ಹೇಳಿದ್ರು ಹಿಂಗೆ ನೀವೇನ್ ಹೇಳ್ತೀರಿ ಹಿಂಗೆ ಅದನ್ನ ಹೇಳಕ್ಕೆ ನೀವು ಇರೋದು ಮಾಧ್ಯಮ ಏಯ್ ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು ಮಾಧ್ಯಮ